ನೇಹಾ ಹತ್ಯೆ ಪ್ರಕರಣದ ಹಿನ್ನೆಲೆಯಲ್ಲಿ ನೇಹಾ ತಂದೆ ನಿರಂಜನಯ್ಯ ಹಿರೇಮಠ ಅವರ ಮನೆಗೆ ಭದ್ರತೆಗಾಗಿ ಅಂಗರಕ್ಷಕರನ್ನ ನಿಯೋಜನೆ ಮಾಡಲಾಗಿದೆ. ನೇಹಾ ಹಿರೇಮಠ ಹತ್ಯೆ ನಡೆದ ಮೇಲೆ ನಮ್ಮ ಕುಟುಂಬಕ್ಕೆ ಬೆದರಿಕೆ ಇದೆ ಎಂದು ಸ್ವತಃ ನಿರಂಜನಯ್ಯ ಅವರು ಮುಖ್ಯಮಂತ್ರಿಗಳ ಬಳಿ ಹೇಳಿಕೊಂಡ ಹಿನ್ನೆಲೆ ಸರ್ಕಾರ ನಿರಂಜನಯ್ಯ ಹಿರೇಮಠ ಅವರ ಮನೆಗೆ ಹಾಗೂ ಅವರಿಗೆ ಭದ್ರತೆಯನ್ನ ನೀಡಿದೆ.
ಮೀಡಿಯಾದಾಗ ಆಕಿನ ಬಗ್ಗೆ ಇಲ್ಲ ಸಲ್ಲದ ಕಳಿಸೋದು ಮತ್ತೆ ಮುದ್ದಾಮಿದೆ ಎಫ್ I R ಕೊಟ್ಟರು ಸದ್ಯ ಸ್ಟಾಪ್ ಆಗಿಲ್ಲ. ಅದನ್ನು ಕೂಡ ಐತಿ. ಅದಕ್ಕೆ ಆ ಥರ ಮನ್ಯಾಗೆಲ್ಲ ನನಗೇನೈತಿ, ನನ್ನ ಮಗಳಂತೂ ಇಂಥ ಅನೇಕ ಅದನ್ನು ನಾಂದಿ ಹಾಡ್
ಅನುಭವಿಸ್ದವ್ರಿಗೆ ಅನ್ ಗೊತ್ತು ನೋಡ್ರಿ. ಬಿಡ್ತೇವೆ ಅನ್ನೋದು ಅಂಥವ್ರಿಗೆ ಏನು ಗೊತ್ತಾಗ್ತೈತಿ?
ಇವರು ಕ್ಲಾಸ್ಮೇಟ್ ಆಗಿ ಬೆಳೀತಾರೆ.
ಒಂದು ಇಲ್ಲ ಅನ್ನೋದನ್ನ ಕೊಡಿಸ್ತೇವೆ ಇಲ್ರಿ, ಎಂಥ ಕಷ್ಟ ಬಂದ್ರು
ಏನ ಭಾಳ ಷಡ್ಯಂತ್ರ ಐತಿ.
ಹೌದು ಹೌದು, ನಾವು ಇಲ್ಲ ಅಂದ್ರೆ ಮಕ್ಳಿಗೆ ಕೊಡಿಸ್ತೇವೆ ಮೊದ್ಲು.
ಮಕ್ಳು ಕೊಡಿಸ್ತೇವೆ.
ಹಾಂ, ಯಾಕೆ ಅವ್ರು ಚಲೋ ಇರಲಿ.
ಅವ್ರಿಗೆ ಯಾವ ರೀತಿಯಾಗಿ ಮಾಡಿ, ಯಾವ ರೀತಿಯಾಗಿ ಮಟ್ಟಿ, ಅವ್ರನ್ನೊಂದು ದೊಡ್ಡ ಇದನ್ನ ಮಾಡಿ ಅವ್ರಿಗೊಂದು ದೊಡ್ಡ ಸ್ಥಾನದಾಗ ನೋಡ್ಬೇಕಂತ ಎಲ್ಲ ತಂದೆ ತಾಯಿಗೆ ಆಸೆ ಇರ್ತೈತಿ. ಅದನ್ನ ಅತ್ತಾಗೆ ಮಾಡಿ ಅದನ್ನ ಮುಗಿಸಿಬಿಟ್ರೆ ಎದಕ್ಕೆ ಬರ್ತೈತಿ?
ಬೆಳವಣಿಗೆ ರೀ ಇದೆಲ್ಲ ನಮ್ಮ ರಾಜಕೀಯ ಷಡ್ಯಂತ್ರ. ನಮ್ಮ
ನಮ್ಗೆ ಜೀವ ತಡಿಲ್ಲ, ಒಂಬತ್ತು ದಿವಸ ಐದು ದಿವಸ ಆತು.
ಬರ್ರಿ, ಏನಿಲ್ಲ. ಈಗ ನೋಡ್ರಿ, ಎಲ್ಲರೂ ಬಂದರು ನೋಡ್ಕೊಂಡೆ.
ನಮ್ಗೆ ಸರಿ ಅನಿಸ್ಬೇಕಲ್ರಿ, ಎಷ್ಟು ದಿವಸ ಆತರಿ ಅಂತ.
ಒಂದು ನಮ್ಮ ವಾರ್ಡ್ನವ್ರು ನೀವು, ನೀವೆಲ್ಲ ಶಕ್ತಿ ತುಂಬಿದ್ದಕ್ಕೆ ಈ ಮಟ್ಟಕ್ಕೆ ಬಂದೇನಿ.
ಎಲ್ಲರಿಗೂ ಎಷ್ಟು ಸಹಾಯ ಮಾಡ್ಯಾರ ನೀವು.
ಏನಾರ ವಾರ್ಡ್ ವಿಶೇಷ ಬರೋದು ನಾವು ತಾಯಿ ನೋವು ಇವ್ರ ಮುಂಚೆ ಬರ್ತಿಲ್ಲ, ಆಕಿನೇ ಕರ್ಕೊಂಬರಕ್ಕೆ ನಾನು.
ಹಾಂ, ಅಯ್ಯೋ ಪಾಪ, ಇಡೀ ಓಣಿಗೆ ಬೇಕಾದಂಥ ಹುಡುಗಿ.
ಆಕಿನೇ ಕರ್ಕೊಂಬರಕ್ಕೆ ನೀವು ನೋಡಿರಲ್ಲ, ನಿಮ್ಮ ಕೈಯಾಗ ಇಲೆಕ್ಷನ್ದಾಗ ನೋಡ್ರಿ ನೀವೆಲ್ಲ ಅಂತ ಪ ಏನಾರ ದಾರಿ ತಪ್ಪ ಎಲ್ಲ ಫೋಟೋ
ಒಂದು
ಆ ಹೋಗ್ತದ ದೋಸ್ತ, ಅದು ಹಂಗೆ ಸ್ಲೋ ಆಗಿ ಹೋಗ್ತಾ ಇರುತ್ತೆ.
ಈ ಫ್ರೇಮ್.
ಈ ವಿನಾಯಕನ ಬರ್ತಡೇ ಐತೆ, ಕೇಕ್ ಕೇಕ್ ಕಟ್ ಮಾಡೋಣ. ಎಲ್ಲಿದೆ ಎಲ್ಲಿದೆ? Oh my God, you
ಹುತಾತ್ಮರಾಗಿ ಅದೊಂದು ಸಂದೇಶ ಐತಿ. ನಾವೆಲ್ಲರೂ ಒಂದಾಗಿ ಶರಣರಾಗಿ ನಮ್ಮ ನಮ್ಮ ಮಕ್ಕಳನ್ನ ಜೋಪಾನ ಮಾಡೋದು. ಇಂಥ ದುಷ್ಟ ಶಕ್ತಿ ನಮ್ಮ ಕುಟ ಇರ್ತಾರೆ, ನಮ್ಮ ಮಕ್ಕಳ ಮೇಲೆ ಕಣ್ಣಾಕ್ತಾರೆ. ಅದು ಭಾಳ ಹುಷಾರಾಗಿ ನಾವು ಇರ್ಬೇಕು. ಏನಾದರೂ ಕೂಡ ನೀವು ನನ್ನ ಇವತ್ತು ನ್ಯಾಯ ಮಠದ ತಂದೆ ಅಂತೇಳಿ ಗುರುತಿಸಂದ ಅಕ್ಕಿ ಬಂದ ನಂದು ನೋಡಿದ ನೇಹಾ ಹಿರೇಮಠದ ತಂದೆ, ನೇಹಾ ಹಿರೇಮಠದ ತಾಯಿ ಇಡೀ ದೇಶಕ್ಕೆ ತೋರಿಸಿದ್ಲ.
ನಿಮ್ಕಿಂತ ಒಂದು ಒಂದು ಹುಟ್ಟೇನಂದ್ಮ್ಯಾಗ ಒಂದು ಅಂಥವ್ರ ಕೈಯಾಗ ಆದ್ರೂ ಒಂದು ಹೆಸರು.
ಆ ಅಲ್ಲ, ಅಕ್ಕಿ ನೋಡ್ರಿ.
ಎಲ್ಲರಿಗೆ ಭಯ ಹುಟ್ಟುತ್ತೆ ರೀ ಇದು.
ಅವರ ನೀವು ನೋಡಿದ್ದಿಲ್ಲ ಅಂದ್ರೆ ನಾವು ನೀವು ಅನ್ಕೋಬೋದಾಗಿತ್ತು.
ಈ ಹೊರಗೆ ಹುಡುಗರನ್ನ ಕಳ್ಸಾಕು ಹೆದರಿಕೆ, ಹೊರಗೆ
ಏ ಏನ್ರಿ
ಆಕಾರ ನೋಡಿದ್ದಿಲ್ಲ ಅಂದ್ರೆ ಅನ್ಕೋಬೋದಾಗಿತ್ತು.
ಕಳ್ಸಾಕು ಹೆದರಿಕೆ.
ನಿಮ್ಮ ಕೈಯಾಗ ಮನೆ ನೀವ ನಿಂತು ಇಲೆಕ್ಷನ್
ಅಯ್ಯಯ್ಯ, ಬಂದು ಮನ್ಯಾಗ
ಮನೆ ಜಾತ್ರೆ
ಎಲೆಕ್ಷನ್ದಾಗ ಅದು ಹೆಂಗೆ ಮಾಡಾಳ್ರಿ?
ಇಲೆಕ್ಷನ್ ದಿನ ಹೊತ್ತು ಮೂರು ದಿವಸ ಊಟ ಮಾಡಿಲ್ಲ.
ಮತ್ತೆ ನಿಮ್ಮ ಮನೆ
ವಿನಯ ಆಕಿ ಹೆಂಗಿದ್ಲು ಎಲ್ಲ ನಾವು ನೋಡೇವಿ.
ಷಡ್ಯಂತ್ರ ರೀ ಇದು. ಇದು ಬೇರೆ ಬಿಟ್ಟಾಗಲಿ ಐತೆ, ಅದು ಕೈವಾಡ ಭಾಳ ಐತಿ. ಅದಕ್ಕೆ ನಮ್ಮ ಹೋರಾಟ.
ದೇವ್ರ ಮಕ್ಕಳನ್ನ ಕೊಟ್ಟು ಹಿಂಗೆ ಕಸ್ಕೊಬಾರ್ದು. ಮಕ್ಕಳನ್ನ ಕೊಟ್ಟಿಲ್ಲ ಅಂದ್ರೆ ಮಕ್ಳು ಇಲ್ಲಿ ಬಿಡಾಕ ಸುಮ್ಮನೆ.